ಮುದಗಲ್ಲ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ. ಮುದಗಲ, ಇಂದಿನ ದುಬಾರಿ ದಿನಮಾನದಲ್ಲಿಯೂ ಕಡಿಮೆ ದರದಲ್ಲಿ ಆಹಾರ ವಿತರಿಸುವ ಇಂದಿರಾ ಕ್ಯಾಂಟೀನ್ ಬಡವರಿಗೆ ವರವಾಗಿದೆ ಎಂದು ಲಿಂಗಸೂರು ಶಾಸಕರಾದ ಮಾನಪ್ಪ ಡಿ ವಜ್ಜಲ್ ಹೇಳಿದರು. ಸರಕಾರಿ ಆರೋಗ್ಯ ಸಮುದಾಯ ಭವನ ಮುಂದೆ ನಿರ್ಮಿಸಲಾದ ಇಂದಿರಾ ಕ್ಯಾಂಟೀನ್ ಶನಿವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಇಂದಿರಾ ಕ್ಯಾಂಟೀನ್ನಲ್ಲಿ ಟಿಫಿನ್ಗೆ ಐದು ರೂಪಾಯಿ, ಊಟಕ್ಕೆ ಹತ್ತು ರೂಪಾಯಿ ನಿಗದಿ ಮಾಡಿದ್ದು, ಒಂದು ದಿನಕ್ಕೆ ಬೆಳಗ್ಗೆ ಐನೂರು ಟಿಫಿನ್, ಮಧ್ಯಾಹ್ನ ಐನೂರು ಊಟ ಮತ್ತು ರಾತ್ರಿ ಐನೂರು ಊಟದ ವ್ಯವಸ್ಥೆಯನ್ನು ಇಂದಿರಾ ಕ್ಯಾಂಟೀನ್ನಲ್ಲಿ ಮಾಡಲಾಗುತ್ತಿದೆ. ಇದು ಬಡವರಿಗೆ ಖಂಡಿತ ನೆರವಾಗುವ ಭರವಸೆ ಇದೆ ಎಂದರು. ಕೊತ್ತೂರು ಮಂಜುನಾಥ್ ವಿರುದ್ಧ ಬಿಜೆಪಿ ಶಾಸಕ ಮಾನಪ್ಪ ಆಕ್ರೋಶ. ನಂತರ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರಾದ ಮಾನಪ್ಪ ಅವರು, ಪಾಕ್ ಮೇಲೆ ಯುದ್ಧ ಮಾಡಿಲ್ಲ, ಸುಮ್ಮನೆ ನಾಲ್ಕು ವಿಮಾನ ಹಾರಿಸಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ ಕಾಂಗ್ರೆಸ್ ಶಾಸಕ ಕೊತ್ತೂರು ಮಂಜುನಾಥ್ ಲೇವಡಿ ಮಾಡಿರುವ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ಭಯೋತ್ಪಾದನೆ ನಿಗ್ರಹಕ್ಕೆ ಭಾರತ ಕೈಗೊಂಡ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಗೆ ಜಾಗತಿಕ ಮೆಚ್ಚುಗೆ ವ್ಯಕ್ತವಾಗಿದೆ. ಭಾರತದ ಸೇನೆಯ ನಿಖರ ಮತ್ತು ವ್ಯೂಹಾತ್ಮಕ ದಾಳಿಗೆ ಜಗತ್ತೇ ನಿಬ್ಬೆರಗಾಗಿದೆ. ಈ ಹಿಂದೆ ನಡೆಸಲಾದ ಉರಿ ಸರ್ಜಿಕಲ್ ಸ್ಟ್ರೈಕ್ ಮತ್ತು ಬಾಲಕೋಟ್ ವೈಮಾನಿಕ ದಾಳಿಗೂ ಸಾಕ್ಷಿ ಕೇಳಿದ್ದ ಕಾಂಗ್ರೆಸ್ ಈಗ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೂ ಸೇನೆಯು ಸಾಕಷ್ಟು ಸಾಕ್ಷಿ ನೀಡಿದ್ದರೂ ಸಹ ತನ್ನ ನೀಚ ಬುದ್ಧಿ ಪ್ರದರ್ಶಿಸಿದೆ. ಕಾಂಗ್ರೆಸ್ ಪಹಲ್ಗಾಮ್ ಉಗ್ರದಾಳಿಯ ವಿರುದ್ಧವಾಗಿ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೂ ಸಾಕ್ಷಿ ಕೇಳುತ್ತಿದೆ. ಮುಂದೆ ಎಂದಾದರೂ ಉಗ್ರರ ವಿರುದ್ಧ, ಶತ್ರುಗಳ ವಿರುದ್ಧ ಸೇನಾ ಕಾರ್ಯಾಚರಣೆ ಕೈಗೊಳ್ಳುವ ಪರಿಸ್ಥಿತಿ ಬಂದಲ್ಲಿ ಕಾಂಗ್ರೆಸ್ ರಾಷ್ಟ್ರೀಯ ನಾಯಕರನ್ನು ಯುದ್ಧ ವಿಮಾನಗಳಲ್ಲಿ ಕೂರಿಸಿಕೊಂಡು ಕಾರ್ಯಾಚರಣೆ ನಡೆಸಬೇಕು. ಸೈನಿಕ ಕಾರ್ಯಾಚರಣೆ, ಯೋಧರ ಶೌರ್ಯವನ್ನು ಮುಂದೆಂದೂ ಅನುಮಾನಿಸಬಾರದು, ಸಾಕ್ಷ್ಯ ಕೇಳಬಾರದು. ಆ ರೀತಿಯಲ್ಲಿ ದೇಶದೊಳಗಿರುವ ಶತ್ರುಗಳಿಗೆ ಭಯ ಹುಟ್ಟಿಸಬೇಕು. ಭಯ. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಮಹದೇವಮ್ಮ ಗುತ್ತೆದಾರ, ಪುರಸಭೆ ಮುಖ್ಯಾಧಿಕಾರಿ ನರಸರಡ್ಡಿ ಹಾಗೂ ಪುರಸಭೆ ಸದಸ್ಯರು ಉಪಸ್ಥಿತರಿದ್ದರು. Mudgal Newskannada.
ವ್ಯವಸ್ಥೆ ಆಗಬೇಕು ಅನ್ನತಕ್ಕಂಥದ್ದನ್ನೇ ನಮ್ಮ ಸರ್ಕಾರಕ್ಕೆ ಮನವಿ ಇದೆ. ಸರ್ಕಾರ ಕೂಡ ಇಂದಿರಾ ಕ್ಯಾಂಟೀನ್ಗಳು ಬಂದ್ ಬಿದ್ದಂಥವೆಲ್ಲನೂ ಪ್ರಾರಂಭ ಮಾಡಬೇಕು. ಏನು ರಾಜ್ಯದಲ್ಲಿ ಕೆಲವೊಂದು ಇಂದಿರಾ ಕ್ಯಾಂಟೀನ್ಗಳು ಈಗಾಗಲೇ ಬಂದ್ ಬಿದ್ದಾವು, ಅವೆಲ್ಲನೂ ಪ್ರಾರಂಭ ಮಾಡಬೇಕು, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ನಮ್ಮ ಮನವಿಯನ್ನು ಮಾಡ್ಕೊಡ್ತೀವಿ.
ಸರಿ, ಇತ್ತೀಚಿನ ಯುದ್ಧದ ಒಂದು ಇದರಲ್ಲಿ ಕೆಲವೊಬ್ಬ ಶಾಸಕರು ವ್ಯತಿರಿಕ್ತವಾದ ಕೆಲವೊಂದು ಹೇಳಿಕೆಗಳನ್ನು ಬರ್ತಾ ಇದೆ. ಆ ವಿಷಯದಲ್ಲಿ ತಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ಕೊತ್ತೂರು ಮಂಜುನಾಥನವರು ನಿನ್ನೆ ಹೇಳಿಕೆ ಕೊಟ್ಟದ್ದನ್ನು ನಾನು ಗಮನಿಸಿದ್ದೀನಿ, ಮಾಧ್ಯಮದಲ್ಲಿ ನಾನು ನೋಡಿದೆ. ಕೊತ್ತೂರು ಮಂಜುನಾಥ್ ಅವರು ಬಹುಶಃ ಅವರೇನು ಈ ದೇಶದ ಬಗ್ಗೆ, ನಮ್ಮ ದೇಶದ ಬಗ್ಗೆ ಅವರಿಗೆ ಅಭಿಮಾನ ಐತೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ ಭಾರತ ದೇಶ ಬಹಳ ಬಲಿಷ್ಠವಾಗಿ ಬೆಳೆದಿರ್ತಕ್ಕಂಥದ್ದು ಮತ್ತು ಇದು ಏನು ನಮ್ಮ ಹೋದಂಥ ಪ್ರವಾಸಕ್ಕೆ ಹೋದಂಥ ಸಾರ್ವಜನಿಕರ ಮೇಲೆ ಇಪ್ಪತ್ತಾರು ಜನರ ಮರಣ ಹೊಂದಿರತಕ್ಕಂಥದ್ದು ಮತ್ತು ಅವತ್ತು ನಮ್ಮ ಭಾರತ ಸೋದರ ಸೋದರಿಯರು ಅವತ್ತು ಬಹಳಷ್ಟು ಕಣ್ಣೀರು ಹಾಕೊಂಡು ಅವರವರ ಗಂಡಂದಿರನ್ನ, ತಂಗಿದವರನ್ನ, ಮಕ್ಕಳನ್ನ ಕಳ್ಕೊಂಡಿರ್ತಕ್ಕಂಥ ಇತಿಹಾಸ. ಅದರ ಸೇಡು ತೀರಿಸಿಕೊಳ್ಳೋದಕ್ಕಾಗಿಯೇ ಇವತ್ತು ಭಾರತ ದೇಶ ಉಗ್ರರ ಒಂಬತ್ತು ತಾಣಗಳ ಮೇಲೆ ದಾಳಿ ಮಾಡಿ ಒಂದೇ ರಾತ್ರಿಯಲ್ಲಿ ಒಂಬತ್ತು ಉಗ್ರರ ತಾಣಗಳನ್ನು ಉಡಾಯಿಸಿ ಮಾಡಿ ಸುಮಾರು ಎಂಬತ್ತರಿಂದ ನೂರು ಜನ ಸತ್ತಿರಬಹುದು ಅಂತಕ್ಕಂಥದ್ದನ್ನ ಒಂದು ಸರ್ಕಾರ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು ದೇಶಕ್ಕೆ. ಇವತ್ತು ಅದರ ಬದಲಾಗಿ ಕೆಲವೊಂದಿಷ್ಟು ಪಾಕಿಸ್ತಾನ ಕಡೆಯಿಂದ ನಮ್ಮ ಕಡೆ, ನಮ್ಮ ಕಡೆಯಿಂದ ಪಾಕಿಸ್ತಾನ ಕಡೆ ಕೆಲವೊಂದಿಷ್ಟು ವಾರಗಳಾಗಿರ್ತಕ್ಕಂಥದ್ದು, ಯುದ್ಧ ನಡೆದಿರ್ತಕ್ಕಂಥದ್ದನ್ನು ನೀವು ಗಮನಿಸಿದಿರಿ. ದೇಶ ಯಾವತ್ತು ಯಾವುದೇ ಉದ್ದೇಶ ಇಟ್ಕೊಂಡು ವಾರ ಮಾಡಿರ್ತಕ್ಕಂಥದ್ದಲ್ಲ, ಭಯೋತ್ಪಾದಕರನ್ನ ಗುರಿ ಇಟ್ಟು ಮಾಡಿರ್ತಕ್ಕಂಥದ್ದು. ಬೈದು ಭಯೋತ್ಪಾದಕರು ಯಾವಾಗ ಇವರು ಸುಮ್ಮನಿರ್ತಕ್ಕಂಥ ನಮ್ಮ ತಾಯಂದಿರ ಸಿಂಧೂರನ್ನು ಅಳಗಿಸ್ತಕ್ಕಂಥ ಕೆಲಸ ಮಾಡಿದರು. ಅದರ ಬದಲಾಗಿ ಆಪರೇಷನ್ ಸಿಂಧೂರು ಅಂತಕ್ಕಂಥ ಹೆಸರ ಮೇಲೆ ಇವತ್ತ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿರ್ತಕ್ಕಂಥದ್ದು. ಪಾಕಿಸ್ತಾನದವರು ಅನೇಕ ಗೊಳ್ಳು ಪ್ರಚಾರವನ್ನ ಗಿಟ್ಟಿಸ್ಕೊಂಡ್ರು. ಸತ್ಯಾಂಶ ಈಗ ಗೊತ್ತಾಗ್ತಾ ಇದೆ, ಜಗತ್ತಿಗೆ ಸಂದೇಶ ಸಾರ್ತದಾರ. ಹೌದು, ನಮ್ಮಲ್ಲಿ ಭಾರತ ದೇಶ, ಭಾರತ ನಮ್ಮ ಮೇಲೆ ಆ, ಅನೇಕ ಸ್ಥಳಗಳಲ್ಲಿ ಗುರುತಿಸಿ ಟಾರ್ಗೆಟ್ ಮಾಡಿ ಡ್ರೋನ್ ಮುಖಾಂತರ ನಮ್ಮನ್ನ ಆ, ಬಹಳಷ್ಟು ನಾಶ ಮಾಡಿರ್ತಕ್ಕಂಥದ್ದು ಸತ್ಯ ಅಂತಕ್ಕಂಥದ್ದು ಇವತ್ತು ಒಪ್ಕೊಂತದಾರ. ಮೊದಲೇನು ಹೇಳ್ತಿದ್ರು, ಏನೂ ಆಗಿಲ್ಲ ನಮ್ಮಲ್ಲಿ, ನಾವೇ ಭಾರತ ದೇಶವನ್ನ ಎದುರಿಸಿಬಿಟ್ಟಿದೀವಿ, ಭಾರತ ದೇಶ ಎದುರಿಬಿಟ್ಟಿದೆ ಅಂತೇಳಿ ಬಹಳಷ್ಟು ಬಿಲ್ಡಪ್ ಕೊಟ್ಟಂತದನ್ನು ನಾವು ವರದಿಯಲ್ಲಿ ನೋಡಿದೀವಿ ದೂರದರ್ಶನದಲ್ಲಿ. ಇದು ಎಲ್ಲ ಸುಳ್ಳು. ಆ ಸುಳ್ಳುಗಳು ಇವತ್ತೆಲ್ಲ ಬಯಲಿ ಬಿದ್ದಿದೆ. ಸತ್ಯಾಂಶ ಏನಾಗಿದೆ ಅಂತಕ್ಕಂಥದ್ದು, ದೇಶ ಏನು ಮಾಡಿದೆ, ಏನು ಟಕ್ಕರ್ ಕೊಟ್ಟಿದೆ ಅಂತಕ್ಕಂಥದ್ದನ್ನು ಜಗತ್ತಿಗೆ ಸಂದೇಶ ಕೊಟ್ಟಿದೆ. ಅದನ್ನೆಲ್ಲರೂ ಮನವರಿಕೆ ಮಾಡ್ಕೋಬೇಕು. ಮಂಜುನಾಥ್ ಅವ್ರು ಏನು ಮಾತಾಡಿದಾರೆ ಸರಿಯಾದ ಅರ್ಥ ಮಾಡಿಕೊಂಡು, ಏನ್ ಇವತ್ತು ನಮ್ಮ ಸೈನಿಕರು ಏನ್ ಇವತ್ತ ಪಾಕಿಸ್ತಾನ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡ್ಕೊಳ್ತಕ್ಕಂಥ ಏಟನ್ನು ಕೊಟ್ಟಿದಾರಲ್ಲ, ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಈ ದೇಶದ ಬಗ್ಗೆ, ಸೈನಿಕರ ಬಗ್ಗೆ ಅಭಿಮಾನ ಇಟ್ಕೊಂಡು ಮಾತಾಡಬೇಕಾಗಿತ್ತು ಒಬ್ಬ ಶಾಸಕನಾದಂಥವನು. ಅದು ಇವತ್ತ ಅವರು ಬಹುಶಃ ಈ ದೇಶದ ಅಭಿಮಾನವನ್ನು ಬಿಟ್ಟು ಮಾತಾಡಿದನಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ದೇಶದ ಬಗ್ಗೆ, ಆ ಸೈನಿಕರ ಬಗ್ಗೆ ಅಭಿಮಾನ ಇದ್ರ ಯಾವತ್ತೂ ಈ ರೀತಿ ಮಾತಾಡ್ಲಕ್ ಹೋಗ್ತಿರ್ಲಿಲ್ಲ ಅವನು. ಬಹುಶಃ ಮಂಜುನಾಥ್ ಅವರಿಗೆ ನಾನು ಹೇಳೋದು ಇಷ್ಟೇ, ಸರಿಯಾಗಿ ಇನ್ನೊಮ್ಮೆ ತಿಳ್ಕೊಳ್ರಿ. ಬಹಳಷ್ಟು ಮಂದಿ ವಿರೋಧ ಮಾತಾಡ್ತಕ್ಕಂಥವ್ರು ತಿಳ್ಕೊಂಡು ಏನಾಗಿದೆ ಅಂತ ಸತ್ಯಾಂಶ ತಿಳ್ಕೊಂಡು ಮಾತಾಡಿದ್ರೆ ಬಹಳ ಒಳ್ಳೆಯದು. ಅದು ದೇಶಕ್ಕೂ ದೊಡ್ಡ ಗೌರವ ಕೊಟ್ಟಂಗಾಗುತ್ತೆ. ನೀವು ಇದ್ರ ಬಗ್ಗೆ ನೀವು ಅರ್ಥ ಮಾಡ್ಕೊಂಡು ಮಾತಾಡೋದು ಬಹಳ ಉತ್ತಮ ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ಇಂಥ ನಿಟ್ಟಿನಲ್ಲಿ ನಾವು ದೇಶ ಒಗ್ಗಟ್ಟನ್ನು ಪ್ರದರ್ಶಿಸ.